ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೋಟರಿ ಮೈಸೂರು ಮೈ ವೇದಿಕೆ ಇವರ ವತಿಯಿಂದ ಶಾಲಾ ಮಕ್ಕಳಿಗಾಗಿ ನೃತ್ಯ, ಗಾಯನ, ಅತ್ಯುತ್ತಮ ಸ್ಪೀಕರ್, ಚಿತ್ರಕಲೆ ಸೇರಿದಂತೆ ಹಲವು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ನಳ ಆಡಿಟೋರಿಯಂನಲ್ಲಿ ನಡೆಸಲಾಯಿತು. ಬಳಿಕ ಶಾಲಾ ಮಕ್ಕಳು ವಿವಿಧ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಸ್ಪರ್ಧಿಯೊಬ್ಬರು ಮಕ್ಕಳ ಮೇಲಿನ ಅಪ್ಪನ ಪ್ರೀತಿಯ ಕುರಿತಂತೆ ಮಾತನಾಡುತ್ತಾ, ಮಗು ಜನಿಸಿದ ಮೇಲೆ ತಂದೆ ತನ್ನ ಕಣ್ಣಿನ ರೆಪ್ಪೆಯ ಮೂಲಕ ರಕ್ಷಿಸುತ್ತಾರೆ. ಅಪ್ಪ ತುಸು ಕೋಪಿಷ್ಠರಾಗಿದ್ದರೂ ಅಪ್ಪನ ಮನಸ್ಸು ಯಾವಾಗಲೂ ಮೃದುವಾಗಿರುತ್ತದೆ. ಮಗುವು ತನ್ನ ಪುಟ್ಟ ಕೈಗಳನ್ನು ತಂದೆಯ ಮೇಲೆ ಕೈ ಇಟ್ಟು ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡುವುದಕ್ಕೆ ಶುರು ಮಾಡಿ ಅಪ್ಪ ಎಂದಾಗ ಅಪ್ಪನಿಗಾಗುವಷ್ಟು ಆನಂದ ಬೇರೆ ಯಾರಿಗೂ ಆಗುವುದಿಲ್ಲ ಎಂದು ಅಪ್ಪನ ಕುರಿತಂತೆ ಮೆಚ್ಚುಗೆಯ ನುಡಿಗಳನ್ನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮೈ ವೇದಿಕೆಯ ಮನೀಶ್, ರಾಕೇಶ್, ದಿನೇಶ್, ಯೋಗೇಶ್, ನಿಶಾ, ಪವನ್ ಸೇರಿದಂತೆ ವಿವಿಧ ಶಾಲೆಯ ಮಕ್ಕಳು, ಪೋಷಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
Water, reduce of uses of electricity, plant trees and make planet green. Choose cycling and walking to avoid pollution. The words of conservation of nature are reduce, recycle and reuse. I just say, don't keep my words in yourself. Please spread around it, because every person should become a global citizen who can save and contribute to our nature.
ಮಾತಾಡಕ್ ಇಷ್ಟಪಡ್ತೀನಿ. 9 ತಿಂಗಳು ತನಕ ಅಮ್ಮ ಅವರ ಗರ್ಭದಲ್ಲಿ ಇಟ್ಕೊಂಡು ನಮ್ಮನ್ನ ಪ್ರೊಟೆಕ್ಟ್ ಮಾಡಿದ್ರೆ, ನಾವು ಭೂಮಿ ಮೇಲೆ ಬಂದ್ಮೇಲೆ ಅಪ್ಪ ಆದವರು ಅವರ ಕಣ್ ರೆಪ್ಪೆಲಿ ಇಟ್ಕೊಂಡು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾರೆ. ಅಪ್ಪ ತುಂಬಾ ಗ್ರೇಟ್. ಅಂದ್ರೆ ಅವ್ರು ಸ್ಟ್ರಿಕ್ಟ್ ಆಗಿದ್ರು ಅವ್ರ ಮನ್ಸು ತುಂಬಾ ಸಾಫ್ಟ್ ಆಗಿರುತ್ತೆ. ಅವರು ಸ್ಟ್ರಿಕ್ಟ್ ಆಗಿದ್ದಾರೆ, ಅವ್ರು ಕೆಟ್ಟವ್ರು ಅಂತ ಅನ್ಕೊಳ್ಳೇಬೇಡಿ. ಅವರು ಅವ್ರ ಫೀಲಿಂಗ್ಸ್ನ ಶೋ ಮಾಡೋದೇ ಆ ಸ್ಟ್ರಿಕ್ಟ್ನೆಸ್ ಇಂದ. ಅಪ್ಪ ಮಗು ಸಂಬಂಧ ಯಾವಾಗ ಶುರುವಾಗುತ್ತೆ ಗೊತ್ತಾ? ಯಾವಾಗ ಆ ಮಗು ಅದರ ಪುಟ್ಟ ಕೈಗಳನ್ನ ಆ ತಂದೆ ಕೈ ಮೇಲೆ ಇಟ್ಟು ಆ ಪುಟ್ಟ ಹೆಜ್ಜೆಗಳನ್ನ ಇಡಕ್ ಶುರು ಮಾಡುತ್ತಲ್ಲ, ಅವಾಗ್ಲಿಂದ ಶುರುವಾಗುತ್ತೆ. ಆ ಮಗು ಅಪ್ಪ ಅಂತ ಕರೆದಾಗ ಎಷ್ಟು ಅಪ್ಪನ್ಗೆ ಎಷ್ಟು ಖುಷಿ ಆಗುತ್ತೋ ಯಾರಿಗೂ ಅಷ್ಟು ಖುಷಿ ಆಗಲ್ಲ.